ಅನ್ನನೂ ಇಲ್ಲ, ಸೀಮೆ ಸುಣ್ಣನೂ ಇಲ್ಲ. ಮುಚ್ಚಬಾಯಿ.
ನೀವೇನಕ್ಕೆ ಬಂದ್ರ ಅಂದರೆ, ನಾನು ಪಾತ್ರ ಮಾಡ್ತಿದ್ದೀನಿ ಅಂದರು. ಹಾಂ, ಏನು ಪಾತ್ರ ಅಂದೆ. ಈಗ ನನ್ನ ಜೊತೆಲ್ಲ ನಿನ್ನ ಪಾತ್ರ, ನೀನು ಮಾನಭಂಗ ಮಾಡ್ಬೇಕಂತೆ ಏನೋ ನನಗೆ. ಕೈ ತುತ್ತ ಹಾಕಿದವರ ಸೀರೆ ಎಳೆಯುವಂಥ ಪ್ರಸಂಗ ನಮಗೆ ಬಂತು ಅಂದಾಗ ಮೇನ್ ವಿಲ್ಲನ್ನೇ ಅಲ್ವಾ ನಾನು, ಕೆಟ್ಟ ವಿಲ್ಲನ್. ಮರ್ಡರ್ ಮಾಡಲೇಬೇಕು ನಾನು, ಕಿಡ್ನಾಪ್ ಮಾಡಬೇಕು, ಇಲ್ಲ ಮಾನಭಂಗ ಮಾಡಬೇಕು.
ಹೆಂಡತಿಯೊಬ್ಬಳು ಮನೆಯೊಳಗಿದ್ದರೆ ನನಗದು ಕೋಟಿ ರೂಪಾಯಿ.
ರಾಮಪ್ಪ ಮನೆಯಲ್ಲವನ?
ಇಲ್ಲ, ಹೊಲ್ದಾಗವ್ರೆ. ನೋಡ್ಬೇಕಾಗಿತ್ತಾ ಅವ್ರನ್ನ?
ಸೊ ಲಕ್ಷ್ಮೀನಾರಾಯಣ ಅವ್ರ ಪಿಕ್ಚರು ಹೊಸ, ಅವರು ಒಂದು ಮೂರು ವರ್ಷಕ್ಕೋ ನಾಲ್ಕು ವರ್ಷಕ್ಕೋ ಒಂದು ಪಿಕ್ಚರ್ ತೆಗಿತಿದ್ರು. ಮುಂಚೆ ಅವರು ಉಯ್ಯಾಲೇನೋ ನಾಂದಿ ನಾಂದಿ ಎರಡು ಅವಧಿ ಅವು ಬಿಟ್ಟು ಅಷ್ಟು ಗ್ಯಾಪ್ ಆಯಿತು.
ನಾಂದಿ ಎರಡು ಅವ್ರದ್ದೇ.
ಇದು ಯಾವುದೋ ತೆಗಿಬೇಕಾದ್ರೆ ಮುಯ್ಯಿ ಅಂತ ಅಂದ್ಬಿಟ್ಟು ಸಣ್ಣ ಕತೆ ಇದು. ಒಂದು ಮದುವೆ ದಿಬ್ಬಣ ಕಚ್ಚ ಕತೆ, ಮದುವೆ ದಿಬ್ಬಣ ಹೋಗಿ ತಲುಪಬೇಕು. ಅದ್ರ ಹಿನ್ನೆಲೆ ಬ್ಯಾಕ್ ಫ್ಲ್ಯಾಶ್ ಬ್ಯಾಕಲ್ಲಿ ಏನಾಗಿರ್ತದೆ, ಮದುವೆ ದಿಬ್ಬಣದ ಮಾಲೀಕ ಇರ್ತಾನಲ್ಲ ಗೌಡ, ಅವ್ರ ಮಗಳ ಮದುವೆ ಅದು, ಅವನು ಒಂಥರ ಕೆಟ್ಟ ವ್ಯಕ್ತಿ, ಯಾರನ್ನೋ ಮಾನಭಂಗ ಮಾಡಿ ಕೆಡಿಸಿ ಆ ಥರದ ಒಬ್ಬ ಅದು ದೊಡ್ಡ ಮನುಷ್ಯ ಆಗ್ಬಿಟ್ಟಿರ್ತಾನೆ. ಅವನಿಗೆ ಅನಿವಾರ್ಯವಾಗಿ ಯಾರು ಮಾನಭಂಗದ ಪರಿಸ ಅನುಭವಿಸಿದ್ರೆ ಅವರ ಮಗನೇ ಇಲ್ಲಿ ನಾಯಕ. ಬಸ್ ಓಡಿಸ್ತಕ್ಕಂಥದ್ದು ಅವನೇ ಆಗಿ ಇವನ ಮೇಲೆ ದ್ವೇಷ ತೀರ್ಸ್ಕೊಳಕ್ಕೆ ಸುಮಾರು ವರ್ಷ ಕಾಯ್ತಿರ್ತಾನೆ.
ಹ್ಞೂ
ಅವಕಾಶ ಸಿಗಿ ಇಡೀ ಕುಟುಂಬನೇ ಸಿಕ್ಬಿಡ್ತು ನನ್ನ ಕೈಗೆ ಅಂತ ಬಸ್ ಅವನು ಓಡಿಸ್ಬೇಕಾಗಿ ಬರುತ್ತೆ.
ಹ್ಞೂ
ಬಸ್ಸಿನ ಡ್ರೈವರೇ ಅವನು, ಬಸ್ ಬುಕ್ ಮಾಲೀಕ ಅವ್ನು ಬುಕ್ ಮಾಡ್ಬಿಟ್ಟಾಗ ಗೊತ್ತು, ಓ ಇವ್ರದ ಮದುವೆ ನಾನೇ ಹೋಗ್ತೀನಿ ಅಂತ ಅವ್ನು ಕೇಳ್ಕೊಂಡು ಬಂದ್ಬಿಡ್ತಾನೆ.
ಹ್ಞೂ
ಕತೆ ಅದು. ಆ ಮದುವೆ ಇಲ್ಲಿಂದ ಹೋಗೋ ಹೊತ್ತಿಗೆ ಅವನ ಮನಸ್ಸು ಹೆಂಗೆ ಪರಿಣಾಮ ಆಗುತ್ತೆ, ಪರಿಣಾಮ ಬೀರುತ್ತೆ, ಎಷ್ಟು ಟೆನ್ಷನ್ನು ಎಲ್ರಿಗೂ. ಇವತ್ತೆಲ್ಲ ನಾನು ಹೋದ್ರೂ ಚಿಂತೆ ಇಲ್ಲ, ನನ್ನ ತಾಯಿಗೆ ಅನ್ಯಾಯ ಮಾಡಿದಾನಲ್ಲ ಮುಗಿಸ್ಬಿಡೋಣ ಇವ್ರನ್ನೆಲ್ಲ ಅಂತ. ಅದು ಏನು ಇದ್ರ ಚಿಕ್ಕಮಗಳೂರು ಕಡೆ ಅಂಕು ಡಂಕು ಅಪ್ಪಿರುವಂಥ ಕಡೆ ಎಲ್ಲಿ ಬೇಕಾದ್ರೂ ಮಾಡ್ಬೋದು ನಾನು ಅಂತ.
ಅವ್ರು ಕೊಟ್ಟರು ರಸ್ತೆ.
ಅದನ್ನು ಆ ಜಿದ್ದನ್ನು ಇವನಿಗೆ ಎಕ್ಸ್ಪ್ಲೈನ್ ಮಾಡ್ತಾವೆ, ನಾನು ಯಾರು ಅಂತ ನಿನಗೆ ಗೊತ್ತಿಲ್ಲಲ್ಲ, ನೀನು ಬಂದು ಗೊತ್ತಿದೆಯಾ ಇವಾಗ ಅಂತ ಹಿಂಗೆ ಹೇಳ್ಕೊಂಡು ಹೋಗ್ತಾರೆ. ಮಧ್ಯದಲ್ಲಿ ಯಾರೋ ಮುದುಕಿನ ಹತ್ಸ್ಕೊತಾರೆ, ಇನ್ನಾರನ್ನೂ ಹತ್ಸ್ಕೊತಾರೆ, ಕೇಳ್ಕೊಂಡು ಅದು ಯಾರೋ ಮುದುಕಿ ಅದೆಲ್ಲ ಹೋಗ್ಬೇಕಂತ ತಿಳಿಸ್ಕೊ ಮದುವೆ ಜೀವನ ಈ ಥರದ ಕತೆ.
ಹ್ಞೂ
ಅದಕ್ಕೆ ಮೇಯ್ನ್ ರೋಲ್ ಬಂದೇ ಗೌಡ, ಮೇಯ್ನ್ ಹೀರೋ ಬಂದು ಲೋಕೇಶು,
ಹ್ಞೂ ಓ, ನಮ್ಮ ಗಂಡ ತುಂಬ ಲೋಕೇಶು.
ಹೆಂಡತಿ ಲೋಕೇಶು. ಇಡೀ ಚಿತ್ರ ಬಸ್ಸಲ್ಲಿ ಇಲ್ಲಿಂದ ಹೊರಡುತ್ತೆ ಇವ್ರ ಮನೆಯಿಂದ, ಗೌಡನ ಮನೆಯಿಂದ ಹೆಣ್ಣವ್ರ ಮನೆಗೆ ಹೋಗೋ ಹೊತ್ತಿಗೆ ಕತೆ ಮುಗ್ದೋಗುತ್ತೆ.
ಅದೇ ಕ್ಲೈಮ್ಯಾಕ್ಸು.
ಹಾಂ
ಎಲ್ಲ ಶೇಷಗಿರಿ ರಾಯರ ಕಥೆ.
ಹಾಂ ಹಾಂ ಕರೆಕ್ಟು, ಬ್ಯೂಟಿಫುಲ್ ಕತೆ ಅದು. ಅಂದರೆ ಆ ಡ್ರೈವರ್ಗೆ ಪರಿವರ್ತನೆ, ಒಬ್ಬ ಒಬ್ಬ ಮನುಷ್ಯನಿಗೆ ತೊಂದರೆ ಆಯಿತು ನನ್ನ ತಾಯಿಗೆ, ನಾನು ಇಷ್ಟೊಂದು ಜನಕ್ಕೆ ಸಾವು ತಂದು ಕೊಡ್ಬೇಕಂತ ಕೊನೆಗೆ ಬದಲಾವಣೆ ಆಗ್ತಾನೆ ಅವನು. ಆ ಊರು ಬಸ್ನಲ್ಲಿರೋರು ಬೇರೆ ಬೇರೆಯವ್ರ ಮಾತುಕತೆ ಎಲ್ಲ ಆಡಿ ಒಂದು ಅಜ್ಜಿ ಜೀವನನೂ ಹಾಳು ಮಾಡ್ತೀನಲ್ಲ ನಾನು ಕುಂಡ್ರಿಸ್ಕೊಂಡಿದ್ದೀನಿ ಅಂತ ಹಿಂಗೆಲ್ಲ ಬಂದು ಕ್ಷಮಿಸ್ತಾನೆ ಆ ಕಥೆನಲ್ಲಿ. ನಿಜವಾಗ್ಲೂ ಆಕ್ಸಿಡೆಂಟ್ ಆಗುತ್ತೆ, ನಿಜವಾಗ್ಲೂ ಹೋಗ್ಬೇಕಾದ್ನ ನಿಜವಾಗ್ಲೂ ಕಾಪಾಡುತ್ತೆ. ಅವನು ಮಾಡಬೇಕು ಅಂತ ಮಾಡಿರೋದಿಲ್ಲ, ಅಂದ್ಕೊಂಡಿರ್ತಾನೆ, ಆಗೋಗ್ಬಿಡುತ್ತೆ, ಅವಾಗ ಸೇವೆ ಮಾಡ್ತಾನೆ. ಆ ಥರದ್ದೇನೋ ಕತೆ ಇತ್ತು, ಚೆನ್ನಾಗಿ ಒಳ್ಳೆ ಕತೆ ಅದು.
ಓ,
ಚಿಕ್ಕಮಗಳೂರಲ್ಲಿ ಪೂರ್ತಿ ಶೂಟಿಂಗು. ಆ ರೋಲ್ಗೆ ಯಾರ್ಯಾರನ್ನೂ ಹುಡುಕಿ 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 ಕೊನೆಗಳಿಗೆನಲ್ಲಿ ಯಾರೋ ಕೈ ಕೊಟ್ಬಿಟ್ಟಿದ್ದಾರೆ ಒಪ್ಕೊಂಡ್ರವರು. ಇದಕ್ಕೆ ಯಾರು ಗೊತ್ತಾ, ಮೇಕಪ್ ಅಂಡ್ ಅಡ್ವೈಸರು ಮೇಕಪ್ ನಾಣಿ, ಅವ್ರ ಶಿಷ್ಯರು ನಾವು.
ಹಾಂ
ಸೊ ಅವ್ರಿಗೆ ಈ ಕ ಅವಲೇ ಒಂದು ಕತೆ ಹೇಳಿದೆ, ಕಂಬಳಿ ಸೇವೆ ಅಂತ.
ಹಾಂ ನಾಟಕ ರಾಜರತ್ನಮ್ದು.
ನಿಮ್ಗೆ ಇದನ್ನ ಜನಕ್ಕೆ ತೋರಿಸುವಾಗ ಅದು ಆದ್ಮೇಲೆ ತೋರಿಸಿದ್ರು ಇವೆಲ್ಲ ಹೇಳಿರ್ತೀನಿ ನಾನು ನಿಮಗೆ. ಕಂಬಳಿ ಸೇವೆ ನಾಟಕದ ಗೌಡನ ಪಾತ್ರ ನೋಡ್ಬಿಟ್ಟು ಇವನ್ ಸೆಟ್ ಆಗ್ತಾನೆ, ಅದು ಯಾರೋ ಬಂದಿಲ್ಲ ಅಂದ ಎದ್ದಿಗೆ ಎಲ್ಲಿ ನಾನು ಚಂದ್ರು ಅಂತ ರಾಜಾರಾಮ್ ನಡೆದವರು, ನಮ್ಮ ಚಂದ್ರು ಎಲ್ಲಿದ್ದಾರೆ ನೋಡಪ್ಪ ಅಂತಂದರು.
ಹಾಂ
ನಮ್ಮ ತಾಯಿ ತುಂಬ ಸೀರಿಯಸ್ ಆಗಿ ಮಾತಾ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ದರು ನಮ್ಮಮ್ಮ.
ಓ
ಇದು ಯಾವಾಗ ಹೇಳ್ತಿರೋದು, ಸೆವೆಂಟಿ ಏಯ್ಟ್ ಸೆವೆಂಟಿ ನೈನು ಪಿರಿಯಡ್ದು. ರಾಜಾರಾಮ್ ನಡೆದ ರಾಜಾರಾಮು ವಿಚಾರಿಸ್ಕೊಂಡು ಅವಾಗೆಲ್ಲ ಇದ್ರ ಲೈನ್ ಅಲ್ವಾ ಸರ್, ಲ್ಯಾಂಡ್ ಲೈನ್.
ಲ್ಯಾಂಡ್ಲೈನ್.
ಮನೆಗೆ ಮಾಡೋ ಏನೋ ಮಾಡಿ ತಿಳ್ಕೊಂಡು ಎಲ್ಲಿ ಅವನಿಗೆ ಗೊತ್ತಿತ್ತು ನಮ್ಮಮ್ಮ ಸೇ, ಯಾಕೆ ನನಗೆ ಬಂದು ಸಹಾಯ ಮಾಡೋಕ್ಕೆ ಬರೋ ಗೊತ್ತಿತ್ತು. ಸರ್ ಅವನು ತಾಯಿ ಸೀರಿಯಸ್ ಇದ್ದಾರೆ, ಮಾಸಾ ಹಾಸ್ಪಿಟ್ಲಲ್ಲಿ ಇರ್ತಾನೆ ಯಾವಾಗಲೂ, ರಾತ್ರಿ ಹೊತ್ತು ಮಾತ್ರ ಬಿಟ್ಟು ನಾನು ಬದಲಾಯಿಸ್ತೀನಿ, ಅವನು ಹೋದಾಗ ನಾನು ಹೋದಾಗ ಹಿಂಗೆ ಅವ್ನು ಸಹಾಯಕ್ಕೆ ಬಂದಿದ್ದೆ. ನಮ್ಮ ಅಕ್ಕ ತಂಗಿದ್ರಲ್ಲ, ಒಂದು ಸತಿ ಕರ್ಕೊಂಡು ಹೋಗ್ತೇನೆ ನಾನು. ಅವರು ಪಾತ್ರದ ಬಿಟ್ಬಿಟ್ರು ಚೇತನೆ, ಅಂದರೆ ಇವನು ಇನ್ನೆಲ್ಲಿ ಮಾಡೋಕ್ಕಾಗತ್ತೆ ಹೆಂಗೆ ಹೇಳೋದು. ಆದರೂ ಕೂಡ ಅವ್ರ ತಾಯಿನಾದ್ರೂ ನೋಡ್ಕೊಂಬರೋಣ, ನನ್ನ ಹುಡುಗ ಅಲ್ವಾ ಅಂತ ಬಂದರು. ಅವರೊಂದು ಎರಾಲ್ಡ್ ಕಾರ್ ಇಟ್ಕೊಂಡಿದ್ರು ಅವಾಗ, ಅದೊಂದು ಹಳೆಯ ಕಾರು. ಸೀದಾ ಬಂದರು, ಒಳಗಡೆ ಬಂದರು. ಬೆಡ್ಡು ಜನರಲ್ ವಾರ್ಡಲ್ಲಿದ್ದು ಕೂತಿದ್ದೆ ನಾನು ನಿನ್ನೆ. ಗುರುಗಳೇ ಏನು ಗುರುಗಳೇ ತಾವು ಬಂದ್ರೆ ಅಂತ ನಮಸ್ಕಾರ ಅಂದೆ. ನಮ್ಮಮ್ಮ ಮಾತಾಡ್ತಾಯಿದ್ರು, ಸೀರಿಯಸ್ ಅಂದ್ರೆ ಒದ್ದಾಡ್ತಾಯಿದ್ರು. ಹ್ಞೂ ರಾಜಾರಾಮು ಬಂದರು. ಹ್ಞೂ ಅವ್ರಿಗೆ ಪರಿಚಯ ಮಾಡಿದೆ, ನಮ್ಮ ಗುರುಗಳು ನಾಳೆ ನಮಸ್ಕಾರ ತಾಯಿ ಚೆನ್ನಾಗಿದ್ದಾರೆ ಅಂತ ಅವ್ರ ಕಾಲಿಗೆ ನಮಸ್ಕಾರ ಮಾಡಿದ್ರು. ಆರೋಗ್ಯ ಬೇಗ ಸುಧಾರಿಸ್ಬಿಡ್ಲಿ, ಹೇಗಿದೆ ಈಗ, ಹೀಗಿದೆ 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 ಪರಿಸ್ಥಿತಿ, ಹೋ ಹೋ ತುಂಬ ಗಂಭೀರಕ್ಕೇನು ಹೋಗಿಲ್ಲ ಅಲ್ವಲ್ಲ ಅಂತ ಕೇಳಿದಿಲ್ಲ ಸರ್. ಅವ್ರಿಗೆ ಎಷ್ಟು ಚೆನ್ನಾಗಿ ಅವರು ಅಂದರೆ, ರಾಜಾರಾಮ್ ಆ ಅಮ್ಮ ಏನಾದರೂ ಒಪ್ಪಿದ್ರೆ ಹದಿನೈದು ದಿವಸ ಇವನ್ನ ಕಳಿಸ್ಕೊಡೋಕ್ಕೆ ಸಾಧ್ಯ ಇದ್ದರೆ ಈ ಈ ಕಾಯಿಲೆ ಏನು ತೊಂದರೆ ಇಲ್ಲ, ನೀನು ಇವ್ರನ್ನ ನೋಡ್ಕೊಳ್ಳೋದಾದರೆ ಅವ್ನು ಕರ್ಕೊಂಡು ಹೋಗಲ್ಲ, ಶೂಟಿಂಗ್ ಇದೆ, ಅವ್ನಿಗೊಂದು ಒಳ್ಳೆ ಪಾತ್ರ ಇದೆ. ಪಾಪ ರಾಜಾರಾಮ್ ಹೇಳ್ತಾನೆ, ಅದೆಲ್ಲ ಓಕೆ ಸರ್, ನಂದೇ ನಾನು ನೋಡ್ಕೊತೀನಿ, ಅವರಮ್ಮ ಬೇರೆ ಅಲ್ವಾ ನಮ್ಮಮ್ಮ ಬೇರೆ ಅಲ್ಲ, ನಾನು ನೋಡ್ಕೊತೀನಿ. ಆದರೆ ಸಮಸ್ಯೆ ಅಂತಂದರೆ ಅವ್ರ ತಾಯಿಯವ್ರ ಪರಿಸ್ಥಿತಿ ಅಂತ ನಾನು ಮಾತಾಡ್ತೀನಿ. ಅಮ್ಮ ಅವನ್ನೆಲ್ಲ ಮಾತಾಡ್ಸಾದ್ಮೇಲೆ ನಮ್ಮಮ್ಮನೇ ಕೇಳಿದ್ರು, ಹಿಂಗೆ ನಿಮ್ಮ ಹುಡುಗನಿಗೆ ಒಂದು ಸಿನಿಮಾದ ಭವಿಷ್ಯ ಇದೆ, ಪಿಕ್ಚರ್ ಬಂದಿದೆ, ಮೇಯ್ನ್ ರೋಲು, ದೊಡ್ಡ ದೊಡ್ಡ ನಟರು ಇದೆಲ್ಲ, ಹದಿನೈದು ದಿವಸ ಬೇಕಮ್ಮ, ತೊಂದರೆ ಆದರೆ ಕಳಿಸ್ಕೊಟ್ಬಿಡ್ತೀನಿ, ಯಾಕೆ ನೀವು ರಾಜಾರಾಮ್ ಇದ್ದರೆ ಸಾಕಾಗತ್ತಾ ಅಂದರೆ, ಅವನು ಒಳ್ಳೇದಾಗದಾದರೆ ಯಾಕೆ ಬೇಡ ಅನ್ಲಪ್ಪ, ನನ್ನ ಕತೆ ಆಯ್ತು, ನನ್ನ ಕತೆ ನಂದು, ಆಮೇಲೆ ನೋಡ ಮಗನ ಥರನೇ ನೋಡ್ಕೊತಾನೆ, ಅವನಿಗೇನು ಕತೆ ಇದೆಯೋ ಕೇಳಿ ನೋಡಿ. ರಾಜಾರಾಮ್ ಇಲ್ಲ ಇಲ್ಲ ನಾನು ಮ್ಯಾನೇಜ್ ಮಾಡ್ತೀನಿ. ಸೊ ಹಾಗಾಗಿ ಅವ್ರು ಒಪ್ಕೊಂಡು ನನ್ನ ಅವ್ರ ಕಾರ್ನಲ್ಲೇ ಅವತ್ತೇ ರಾತ್ರಿಗೆ ಕರ್ಕೊಂಡು ಅವ್ರಿಗೂ ಹೇಳಿ ಶುರು ಮಾಡ್ಬಿಡೋಣ, ಕ್ಯಾನ್ಸಲ್ ಮಾಡೋದು ಬೇಡ ಪಿಕ್ಚರ್ನ ಅಂತೇಳಿ. ಅಲ್ಲೋದ್ರು ಲೋಕೇಶ್ ಜೊತೆ ಪಾತ್ರ ನಂದು ಮೇಯ್ನ್ ರೋಲ್. ಆಮೇಲೆ ನೋಡೋದು ಮೇಯ್ನ್ ರೋಲ್ ಹದಿನೈದು ದಿವಸ ಯಾಕೆ ಕೇಳಿದ್ರು ಅಂದರೆ,
ಸೊ ಆ ಆ ರೇಪಿಸ್ಟ್ ಗೌಡ,
ಹ್ಞೂ ಕಥೆನಲ್ಲಿ ನಾನು ಅವರೇ ಇಬ್ಬರಿಂದ, ಲೋಕೇಶ್ ಅವರಿಬ್ಬರೇ.
ಸೊ ಅವ್ರ ಹೀರೋ ನೀವು ವಿಲನ್ನು.
ಆ ಡ್ರೈವರ್ ಇಲ್ಲಿ ಕುಂಡ್ರಿಸಿದ್ದಾರೆ, ಮದುವೆ ದಿಬ್ಬಣ ಎಲ್ಲರೂ ಗಂಡು ಗಂಡು ನಮ್ಮ ಸಂಬಂಧಿಗಳನ್ನ ಅವನಿಗೆ ಪ್ಯಾರ್ಲಲ್ ಆಗಿ ಡೋರ್ ಹತ್ರ ನಾನು ಕೂತಿರ್ತೀನಿ. ಅಂದರೆ ಮಾತಾಡೋಕ್ಕೆ ಅವ್ರದ್ದೆಲ್ಲ ಏನೇನು ನಡೀತಿದ್ರೆ, ಗೌಡ ನಾನು ಯಾರು ಅಂತ ಗೊತ್ತಾಯ್ತಾ, ಇಂಥವ್ರೊಬ್ಬರು ಮಾನಭಂಗ ಮಾಡಿದ್ದೆಲ್ಲ, ನಮ್ಮಪ್ಪ ಸೂಯಿಸೈಡ್ ಮಾಡ್ಕೊಂಡ್ರು ನಿನ್ನಿಂದ, ಅವಾಗ ಹೇಳ್ತಾ ಹೋಗ್ತಾನೆ ಮಧ್ಯದಲ್ಲೆಲ್ಲೋ ಚೂರು ಬೆವ್ತು ಹೋಗ್ಬಿಡ್ತಾನೆ. ಈಗ ನಿನ್ನೊಬ್ಬಂದೆಲ್ಲ ಇಡೀ ಕುಟುಂಬದ ಜೀವ ನನ್ನ ಕೈನಲ್ಲಿದೆ ಗೊತ್ತಲ್ಲ ಅಂತ ಡ್ರೈವ್ ಮಾಡ್ತಾ ಇರ್ತಾನೆ ಅವನು. ಪ್ರಾರಂಭದ ಪೂರ್ತಿ ಅವನ ಶತ್ರುತ್ವನೇ. ಹೋಗ್ತಾ ಹೋಗ್ತಾ ದಾರಿಲಿ ಏನಾಗುತ್ತೆ ಅಂದರೆ ಇನ್ನೊಂದು ಅಜ್ಜಿ ಬರುತ್ತೆ, ತಣ್ಣ ಅಜ್ಜಿ, ಪೆಟ್ರೋಲ್ ಬಂಕ್ ಹತ್ರ ನಿಲ್ಲಿಸಿದಾಗ ಈ ಗೌಡ ಎಷ್ಟು ಒಳ್ಳೆಯವನಾಗಿದ್ದಾನೆ ಈಗ ಅಂತ ತೋರ್ಸೋದಕ್ಕೂ ಏನೋ ಅವ್ರ ಅಜ್ಜಿ ಬಂದು, ಅಣ್ಣ ನಾನು ಹಿಂಗೆ ಯಾವುದೋ ಊರಿಗೆ ಹೋಗ್ಬೇಕು, ಬಸ್ ಇಲ್ಲ, ಇದು ಏನೋ ಮದುವೆ ಎಲ್ಲಮ್ಮ ಇದು ಮದುವೆ ಎಲ್ಲೋ ಒಂದು ಕಡೆ ಕೂತ್ಕೊತೀನಿ, ಫುಟ್ಪಾತಲ್ಲಿ ಕರ್ಕೊಂಡು ಹೋಗ್ಬಿಡಿ ಅಂದಾಗ, ಬಾ ಬರಲ್ಲ ಬಾ ಹತ್ಕೊ, ಈಗ ಯಾರೋ ಜಾಗ ಬಿಟ್ರು ಅಜ್ಜಿ ಅಲ್ಲೆಲ್ಲೋ ಇಳ್ಕೊಳತ್ತೆ ಪಾಪ, ಹತ್ತಿಸ್ಕೊಂತಾನೆ. ಇನ್ನೊಂದು ಯಾವುದೋ ಅಂಥದ್ದೇ ಕೇಸಾಗಿ ಹತ್ತಿಸ್ಕೊಂತಾನೆ. ಇವ್ನು ಈ ಗೌಡ ಇಷ್ಟೆಲ್ಲ ಹೊಲ್ಗ ಕೆಲಸ ಮಾಡ್ತಿದ್ದೆ, ಇವನಿಗೇನು ಹಿಂಗೆ ಆಗ್ತಿದೆಯಲ್ಲ ಅಂತಂದಾಗ ಅವನಿಗೆ ಪರಿವರ್ತನೆ ಹಂಗೆ ಕತೆ ಅದು. ಹ್ಞೂ ಸರಿ, ತೆಗಿಯೋಕೆ ಶುರು ಮಾಡಿದ್ರು. ಪ್ರಾರಂಭದಲ್ಲೇ ಫಸ್ಟ್ ಸೀನು ಮಾನಭಂಗದ ಸೀನು ನನಗೆ ಎಕ್ಸ್ಪ್ಲೈನ್ ಮಾಡಿದ್ರು. ಮೇಕಪ್ ಮಾಡ್ಕೊತಾ ಇದ್ದೀನಿ, ಇವಾಗ ರಾತ್ರಿ ಅಮ್ಮನ ನೋಡ್ಕೊಂಡೆಲ್ಲ ಬಂದಿದ್ದೀನಿ. ಚಂದ್ರು ಚೆನ್ನಾಗಿ ಮಾಡ್ಬೇಕಣ, ಏಜ್ ಮಾಡ್ತೀನಿ ಒಂದು ನಿನಗೆ ಅರವತ್ತು ವರ್ಷದ ಪಾತ್ರ, ಪೇಟ ಗಿಟ್ಟ ಎಲ್ಲ ಇಡ್ತೀವಿ ಬಸ್ಸಲ್ಲಿ, ಕತೆ ಎಲ್ಲ ಹೇಳ್ತೀನಿ ಹಂಗೆ ಕೇಳಿಸ್ಕೊ. ಹಾಂ, ಫಸ್ಟ್ ಕ್ಲಾಸ್ ಮೀಸೆ ಗೀಸೆ ಎಲ್ಲ ಇಟ್ಬಿಟ್ಟು ಗೆಟ್ ಅವರು ಫಸ್ಟ್ ಕ್ಲಾಸ್ ಮೇಕಪ್ ಮಾಡಿ, ಹಾಂ ಈಗ ಫಸ್ಟೇ ಒಂದು ಸ್ವಲ್ಪ ನಿನಗೆ ಬೇಜಾರು ಮಾಡ್ಕೊಬೇಡ, ಮಾನ್ ಭಂಗ ಮಾಡೋದು ಇವರ ಹೀರೋ ತಾಯಿನ, ಓಕೆ ಯಾರು ಅಂತ ಗೊತ್ತಿಲ್ಲ, ಓಕೆ ಸರಿ ಸರ್, ಆದರೂ ಏನು ಸರ್ ಮುಜುಗರ ಸರ್, ಫಸ್ಟೇ ಹೇಳ್ದನ್ನು ಇಡ್ತಿರಲ್ಲ ಸರ್ ಇಂಥ ಸೀನ್ನ ನಮಗೆ ಏನು ಮಾಡೋಕ್ಕಲ್ಲ, ಫ್ಲ್ಯಾಶ್ ಬ್ಯಾಕ್ ತೆಗೆದುಬಿಡ್ಬೇಕು ನಾವು, ಅದು ಬ್ಲ್ಯಾಕ್ ಆ್ಯಂಡ್ ವೈಟಲ್ಲಿ ತಗೋಬೇಕು, ಮಿಕ್ಕಿದ್ದೆಲ್ಲ ಕಲರು ಫ್ಲ್ಯಾಶ್ ಬ್ಯಾಕ್ ಅಂತ. ಸರಿ, ಲಕ್ಷ್ಮೀನಾರಾಯಣರು ಬಂದು ನನಗೆ ಪರಿಚಯ ಮಾಡಿಕೊಂಡು, ನೋಡಿ ಚಂದ್ರ ಅವರೇ, ಇವ್ರು ಹೇಳಿದ್ದಾರೆ ನಿಮ್ಮ ಏಜ್ ಚಿಕ್ಕದು ಬಟ್ ರೋಲ್ ಇಂಥದ್ದು, ಅಪ್ಪ ಈಕ್ವಲಾಗಿ ಮಾಡಬೇಕು, ನಾನು ಹೇಳ್ಕೊಟ್ಟಂಗೆ ನೀವು ಮಾಡಬೇಕು, ಮಾಡ್ತೀನಿ ಸರ್ ಅಂತ ಅಂದೆ. ಈ ಥರ ಮೊದಲನೇದೇ ಈ ಥರ ಸೀನು ಒಂದು. ಅಲ್ಲೋ ನಿಂತ್ಕೊಂಡ್ರೆ ಮೇ ಮೇಕಪ್ ನಾಣೆ ಅವ್ರು ಹೆಂಡ್ತಿ ಇದ್ದಾರೆ. ಓ ನೀವು ಬಂದ್ಬಿಟ್ರಾ ಯಜಮಾನ್ರ ಜೊತೆ ಅಂತ ಅಂದೆ. ಹ್ಞೂನಪ್ಪ ನಾನು ಬಂದೆ ಅಂತ ಅಂದೆ. ನೀವೇನಕ್ಕೆ ಬಂದ್ರಾ ಅಂದರೆ, ನಾನು ಪಾತ್ರ ಮಾಡ್ತಿದ್ದೀನಿ ಅಂದರು. ಹಾಂ ಏನು ಪಾತ್ರ ಅಂದೆ. ಈಗ ನನ್ನ ಜೊತೆಲ್ಲ ನೀನು ಪಾತ್ರ ಅಂದರು. ಏನು ಪಾತ್ರ? ನೀನು ಮಾನಭಂಗ ಮಾಡ್ಬೇಕಂತೆ ಏನೋ ನನಗೆ ಬುದ್ಧಿಗಿದ್ದೀಯಾ, ಕೈ ತುತ್ತು ತಿಂದು ಅವ್ರ ಮನೆಯಲ್ಲಿ ಬೆಳೆದಿದ್ದೀವಿ, ಹಿಂಗೆ ವಾರದನ್ನಂತ ಹೋಗ್ತಿದ್ವಲ್ಲ ನಾವು ಮನೆಯಲ್ಲಿ, ನಾನೇ ಅವ್ರ ಮನೆಯಲ್ಲಿ ಹೋಗಿ ಕೂತ್ಕೊಳ್ಳೋದು, ಅವರು ಮಲಿಕೊಳ್ಳೋದು ಅಲ್ಲೇನೆ, ಬೆಡ್ಶೀಟ್ ಎಲ್ಲ ಕೊಡೋರು, ಅವರೊಂದು ಇಷ್ಟು ಇದನ್ನು ಕೊಡೋರು ಮೇಲ್ಗಡೆ ಸಪ್ರೇಟ್ ರೂಮಲ್ಲಿ.
ನಾನೇ ಫಿಕ್ಸು.
ಇವೆಲ್ಲ ಅಭ್ಯಾಸ ಆಗ್ಬಿಟ್ಟಿದ್ವಲ್ಲ. ಆಮೇಲೆ ಈ ಅಮ್ಮ ಬಂದ್ಬಿಟ್ಟು ತಟ್ಟೆ ಕೈ ಹಾಕ್ಕೊಂಡು ಅನ್ನನ ಕಲಸಿ ನಮಗೆಲ್ಲ ಕೈ ತುತ್ತು ಕೊಡೋರು, ಆಮೇಲೆ ಊಟ ಮಾಡಿಸೋರು ಸಹ. ತಾಯಿ ಆಮೇಲೆ ವಯಸ್ಸಿನಲ್ಲೂ ಹದಿನೈದು ಇಪ್ಪತ್ತು ವರ್ಷ ದೊಡ್ಡವ್ರು ನನಗಿಂತ.
ಹ್ಞೂ
ಏನಿದು ಮೇಷ್ಟ್ರೆ ಅಂದೆ. ಏನು ಮೇಷ್ಟ್ರೆ ನೀವು ಹಿಂಗೆ ಮಾಡ್ಬಿಟ್ರೆ, ಇವು ಅಮ್ಮನ್ನ ಕರ್ಕೊಂಡು ಲೇ ಪಾತ್ರ ಕೊಡ, ಅವರು ಆ್ಯಕ್ಟರ್ಸು ನೀನು ಆ್ಯಕ್ಟ್ರು, ಆಮೇಲೆ ಈ ರೋಲ್ನಲ್ಲಿ ಏನಿರುತ್ತೋ ಅದು ಲಕ್ಷ್ಮೀನಾರಾಯಣ ಪಿಕ್ಚರ್ ಅಸಹ್ಯವಾಗಿ ತೆಗಿತಾರೇನೋ, ನಿಮಗೆ ಗೊತ್ತೇ ಇಲ್ವಾ? ನನಗೇನು ಅಷ್ಟೊಂದು ಗೊತ್ತಿರಲಿಲ್ಲ.
ಸಿಂಬಾಲಿಕ್ಕಾಗಿ ಏನೋ ತಕ್ಕಂತಾರೆ, ನಿಮ್ಮ ಅಮ್ಮನೇ ಅವರು, ಗೊತ್ತಾಯ್ತಾ, ತಾಯಿ ಮಗ ಅಂತ ತಿಳ್ಕೊಂಡು ಮಾತ್ರ ಮಾಡಿ ನೀನು ಹುಚ್ಚ ಅಂತ ಬೈತಾ ಇದ್ದಾರೆ. ಲಕ್ಷ್ಮೀನಾರಾಯಣ ಬಂದು ಸಮಾಧಾನ ಮಾಡೋರು. ಆಮೇಲೆ ಅಮ್ಮನೇ ಬಂದು, ಇಲ್ಲಮ್ಮ ನಾನು ಮಾಡೋಕ್ಕಾಗಲ್ಲಪ್ಪ, ಯಾರ ಕೈಲಾರ ಮಾಡಿಸ್ಕೊಳ್ಳಿ, ನಾನು ಹೋಗ್ತೀನಿ ಊರಿಗೆ. ನನಗೆ ಅದು ಬಿಲ್ಕುಲ್ ಮನಸ್ಸು ಬರ್ತಾ ಇಲ್ಲ ಅದೆಲ್ಲ. ಆಮೇಲೆ ಆಯಮ್ಮ ಬಂದು, ಏ ಚಂದ್ರ ಬಾರೋ ಇಲ್ಲಿ, ಹೋಗೋ ಬಾರೋ ಅಂತಲೇ ಕರಿತೀವಿ, ಬಾರೋ ಇಲ್ಲಿ, ನನಗೂ ಗೊತ್ತಿದೆ ನೀನು ಅಂದ ತಕ್ಷಣ ಇನ್ನೂ ಸಂತೋಷ ಆಯ್ತು ನನಗೆ. ಮಾನ್ ಬಂಗೋದು ಎಳೆದಾಡೋದಿಲ್ಲ, ಶಾಡೋನಲ್ಲಿ ತೋರಿಸ್ತಾರೆ, ನಾ ಇಬ್ಬರು ದೂರದಲ್ಲಿ ಏನೋ ಒಂದು ಸ್ವಲ್ಪ ಸೀರೆ ಎಳೆಯೋದೆಲ್ಲ ಇರುತ್ತೆ, ಹಾಗೆಂದ ಇದು ನೆರಳು ಇದರಲ್ಲೆಲ್ಲ ತೋರಿಸ್ತಾರೆ, ಅವ್ರು ಹಂಗೆಲ್ಲ ಮಾಡೋದಿಲ್ಲ, ನನ್ನ ನನ್ನ ಅಮ್ಮ ಅನ್ಕೊಂಡು ತಪ್ಪು ಎಳೆಯ ನೀನು ಅಂತ ಹೇಳಿ ತಿರುಗಿ ಒಪ್ಪಿಸಿ ಪಾತ್ರ ಮಾಡಿ ಆ ಪಿಕ್ಚರ್ ಮಾಡಿದ್ರು. ಹಾಗಾಗಿ ಕೈ ತುತ್ತ ಹಾಕಿದವರ ಸೀರೆ ಎಳೆಯುವಂಥ ಪ್ರಸಂಗ ನಮಗೆ ಬಂತು ಅಂದಾಗ ಆಮೇಲೆ ಅನ್ನಿಸ್ತು ಈ ಸಿನಿಮಾ ಜಗತ್ತು ಹೆಂಗಿದೆ ನೋಡಿ ಅಂತ. ಮತ್ತೆ ಅವತ್ತು ರಾತ್ರಿ ಅವ್ರ ಜೊತೆಲೇ ಊಟ ಮಾಡ್ಕೊಂಡು ಕೂತಿದ್ದೆವು ನಾಣಿ ನಾವೆಲ್ಲ. ಅವ್ರು ಬೈದು ಬೈದು ಏನೋ ಆ್ಯಕ್ಟ್ರಾಗಿ ಇಷ್ಟೊಂದು ನೀನು ಸ್ವಾಮಿ ಇದು ಮಾಡಿ, ಇಲ್ಲ ಸರ್ ನಂಗೆ ಹೆಂಗು ಸರ್ ಅಮ್ಮನ ಕೈ ತಿಂದಿರೋ ನಾನು ಫಸ್ಟೇ ತಂದಿಡ್ತಿದ್ದೀರಲ್ಲ ಇದನ್ನ, ಹೇಳು ಇಲ್ಲ ಕೇಳು ಇಲ್ಲ ಅಂತ. ಆವಾಗ ಅವ್ರು ಸ್ವಲ್ಪ ನಗು ಬಂದು ನಗಿಸಿ ಸಿಂಬಾಲಿಕ್ಕಾಗಿ ತೆಗೆದ್ರು ಚಿತ್ರ. This is ನನ್ನ ಜೀವನದಲ್ಲಿ ಮೊದಲನೇ ಎಕ್ಸ್ಪೆರಿಮೆಂಟ್ ಪಿಕ್ಚರ್, ಮೊದಲನೇ ಆಪ್ಷನ್.
ಮೊದಲನೇ ರೇಪ್ ಸೀನ್ ನೀವು ಮಾಡಿದ್ದು?
ಅಲ್ಲಿಂದ ಶುರುವಾಯ್ತು ಸರ್ ಒಂದು ಇನ್ನೂರು.
ಓ, ಇನ್ನೂರು ರೇಪ್ ಮಾಡಿದ್ರ?
ಹೌದು, ಯಾಕೆಂದರೆ ಐನೂರ ಮೂವತ್ತು ದಾಟಿದ್ದೀನಿ ಸಿನಿಮಾಗಳು.
ಹಾಂ
ಪ್ರಾರಂಭದ ಸುಮಾರು ವರ್ಷ, ಹತ್ತು ವರ್ಷನೋ ಹನ್ನೆರಡು ವರ್ಷನೋ ಎಷ್ಟೋ ವರ್ಷ, ಮೇಯ್ನ್ ವಿಲ್ಲನ್ನೇ ಅಲ್ವ ನಾನು, ಕೆಟ್ಟ ವಿಲ್ಲನ್ನು. ಸೊ ಒಂದು ಮರ್ಡರ್ ಮಾಡಲೇಬೇಕು ನಾನು, ಇಲ್ಲದ್ರೆ ಸೂಟ್ ಔಟ್ ಮಾಡಬೇಕು, ಇಲ್ಲದ್ರೆ ಯಾರನ್ನೋ ಕಿಡ್ನ್ಯಾಪ್ ಮಾಡಬೇಕು, ಹಿಂಸೆ ಕೊಡಬೇಕು, ಇಲ್ಲ ಮಾನಭಂಗ ಮಾಡಬೇಕು. ಇವು ಆ ಕಾಲದಲ್ಲಿ ಫಿಕ್ಸ್. ಆಮೇಲೆ ಒಂದು ಕ್ಯಾಮ್ರಾ ಜೊತೆಯಲ್ಲಿ ಡ್ಯಾನ್ಸ್ ಮಾಡಬೇಕು.
ಹಾಂ
ಅವಳು ಡ್ಯಾನ್ಸ್ ಮಾಡ್ತಲೇ ನಾನು ದ್ರಾಕ್ಷಿ ಹಿಡ್ಕೊಳ್ಳೋದು, ಇದು ಹಿಡ್ಕೊಳ್ಳೋದು, ಇದೆಲ್ಲ ಮಾಡ್ಕೊಂಡು. ಅದಾದಮೇಲೆ ಮನಸ್ಸಿಗೆ ಕಸಿವಿಸಿ ಆಗ್ಬಿಟ್ಟು ಪಜಿತಿ ಆಗ್ಬಿಟ್ಟು ನಿನ್ನ ಗುಣನೇ ಎಲ್ಲ ಏನಕ್ಕೆ ಮಾಡ್ತೀವಿ ಅಂತ ನಮ್ಮಮ್ಮ ಎಲ್ಲ ಬೈದು, ಅವರು ಇಂಥ ಪಾತ್ರ ಮಾಡಿ ಯಾಕೆ ಯಾಕಂಗಂದ್ರು ಅಂದರೆ, ಮನೇಲಿ ರಾಮಣ್ಣ ಬೀದಿಲಿ ಕಾಮಣ್ಣ ಅಂತ ಒಂದು ಪಿಕ್ಚರ್ ಮಾಡಿಬಿಟ್ಟಿದ್ದೆ. ಅದರೊಳಗೆ ನಾನು ಕಾಮಣ್ಣ ಕ್ಯಾರೆಕ್ಟರ್ ಅಂತಾನೆ ನಾನು, ಅಂದರೆ ಆ ಥರದ್ದು ಸಪೋರ್ಟ್ ಮಾಡುವಂಥ ಅದರಲ್ಲಿ ಎಲ್ಲ ಮಾಡಿ ಎಲ್ಲ ಆಗಿತ್ತು ಪಿಕ್ಚರು. ಮಾನಭಂಗ ಹೆಂಗೆ ಎಲ್ಲ ಇತ್ತಲ್ಲ. ಪಿಕ್ಚರ್ ನೋಡೋಕ್ಕೆ ಕುಟುಂಬ ಎಲ್ಲ ಕರ್ಕೊಂಡು ಹೋಗ್ಬಿಟ್ಟಿದ್ದೆ ಆ ಮದುವೆ ಆದಮೇಲೆ. ಇದು ಚಕ್ರವ್ಯೂಹ ರಿಲೀಸ್ ಆಗಿ ಯಾವುದೋ ಆಗಿ ಮನೆಯಲ್ಲಿ ರಾಮಣ್ಣ ಬೀದಿ ಯಾರು ಗೊತ್ತಾ ಮಾಡಿದ್ದು? ಮಂಜುಳಾ ಪ್ರೊಡ್ಯೂಸರು, ನಮ್ಮ ಆರ್ಟಿಸ್ಟ್ ಮಂಜುಳಾ, ಅಮೃತಮ್ ಅಂತ ಡೈರೆಕ್ಟರ್ ಏನೋ, ಸೆಲ್ವಂ ಅದೇ ನಮ್ಮ ಡ ಕರುಣಾನಿಧಿ ಅವ್ರ ರಿಲೇಟಿವ್ ಅವರು, ತಮಿಳ್ನವರು.
ನಟಿ ಮಂಜುಳ. ಓ,
ಅದು ಮೈಸೂರಿನಲ್ಲೆಲ್ಲ ಫಿನಿಶ್ ಮಾಡ್ಕೊಂಬಂದು ಪಿಕ್ಚರ್ ನೋಡೋಕ್ಕೆ ಹೋಗ್ಬಿಟ್ಟಿದ್ದೀನಿ. ಇಲ್ಲಿ ಇದು ಜಯನಗರದಲ್ಲಿ ಒಂದು ಥಿಯೇಟ್ರ್ ಇತ್ತಲ್ಲ ಸರ್, ಏನು ಹೆಸರು ಅಲ್ಲ, ಅದಕ್ಕೇನೋ ಹೆಸರು, ನಂದ ಕಾಲೇಜ್ ಪಕ್ಕ ಇತ್ತಲ್ಲ, ಅಲ್ಲಿಗೆ ನಾನು, ನನ್ನ ಅಮ್ಮ, ನನ್ನ ಹೆಂಡತಿ, ನನ್ನ ಸಂಬಂಧಿಕರು, ನಮ್ಮಮ್ಮ ಕೂಡ್ಸ್ಕೊಂಡು ಪಿಕ್ಚರ್ ನೋಡ್ತಾ ಇದ್ದೀವಿ.
ಪುಟ್ಟಣ್ಣ ಥಿಯೇಟ್ರ್, ನಂದ ನಂದ ಆ ಕಾಲೇಜು ಪಕ್ಕ. ಮನೇಲಿ ರಾಮಣ್ಣ ಬೀದಿಲಿ ಕಾಮಣ್ಣ ಪಿಕ್ಚರು.
ಅಲ್ಲ, ಅವ್ರಿಗೆ ಯಾರಿಗೂ ಬೇಜಾರಾಗಲಿಲ್ಲ ಸರ್. ಈ ಮುಂದೆ ಕೂತಿದ್ದಾರಲ್ಲ ಯಾರು ಹುಡುಗರು, ಅವರು ಅಭಿಮಾನಿಗಳು ನನಗೆ. ಅಷ್ಟೊತ್ತು ಗಾಲಿ ಚಕ್ರವ್ಯೂಹ ನೋಡ್ಬಿಟ್ಟು ಅವನ ಅಮ್ಮನ ಏನು ಮಾಡ್ತಾನೆ ಗೊತ್ತಾ ಇವನ ರೋಲು, ಅಮ್ಮ ಇಲ್ಲೇ ಕೂತವ್ರೆ, ಅವ್ನು ಶಾಕ್ ಆಗ್ಬಿಡ್ತು. ಅಂದರೆ ನಾನು ಇವತ್ತು ಹೇಳ್ಬಾರ್ದಾಗಿತ್ತು ಹೇಳ್ತಿದ್ದೀನಿ. ಅವ್ನು ಏನು ಮಾಡ್ತಾನೆ ಗೊತ್ತ ಹೆಂಗೆ ಜಿ I ಅಂತ ಎಲ್ಲ ಅಂದರೆ ಅವ್ರು ಹೊಗಳ್ತಾ ಇದ್ದಾರೆ, ಸ್ಟೈಲ್ ಎಂಥದ್ದು ಅಕ್ಕ ಅಮ್ಮ ಅಂತ. ಆಮೇಲೆ ನಾನು ನೋಡಿದೆ, ಓ ಏನೋ ಇದು, ಈ ಮಾಡಬೇಡ ಅಂತ ಹೇಳಿ ಇಂಥ ಪಾತ್ರಗಳನ್ನೆಲ್ಲ ಬೈಸ್ಕೋಬೇಕೇನೋ ಅಂತ. ಸರಿ ನಡ್ರಿ ಹೋಗೋಣ ಅಂತ. ಇಲ್ಲೆಲ್ಲ ಬಿಟ್ಬಿಡು, ಅವ್ರು ಮಾಡ್ಕೊಂಡು ಹೋಗ್ತಾರೆ ಅಂತ. ಆಮೇಲೆ ತೊಟ್ಬಿಟ್ಟು ನಾನೇ ಕಣೋ ಕೂತಿರೋ ನಾ ರೋಲು ಅಂತಂದು, ಹೌದು ಸಾರ್ ನೀವು ಸಾರ್ ನೀವು ಸಾರ್ ಅದು.
ಅಲ್ಲೂ ನೀವೇ, ಇಲ್ಲೂ ನೀವೇ.
ಆಮೇಲೆ ಹಿಂಗೆಲ್ಲ ಬೈಯಕ್ಕೆ ಹೋಗ್ಬೇಡ, ನಮ್ಮಮ್ಮ ಕೂತವ್ರು ತಾಪಾಯ್ತಮ್ಮ ಇದು ಅಂತ ಏನೋ ಅಂತಂದರು. ಆಮೇಲೆ ಇನ್ನು ಬಿಟ್ಟ ಮೇಲೆ ಗೊತ್ತಾಗೋಯ್ತು ಥಿಯೇಟ್ರ್ನಲ್ಲಿ ನಾನು ಬಂದಿದ್ದೀನಿ ಅಂತ. ಓ ಸುತ್ತಲೂ ಮುತ್ಕೊಂಡು ನನ್ನ ರೇಪ್ ಮಾಡ್ಬಿಡ್ತಾರೆ ಈಗ ಜನ ಅಂತ ಅಂದ್ಕೊಂಡು ಹೋಗಿ ಇದು ಇದರಿಂದ ಬಿಡ್ತಾರಲ್ಲ ಆ ರೂಮ್ಗೆ ಹೋಗಿ ಕೂರಿಸಿದ್ರು ಕರ್ಕೊಂಡೋಗಿ.
ಕಲೆಕ್ಟರು,
ಆಮೇಲೆ ನಾವು ರಾತ್ರಿ ಬಂದು ನೋಡಪ್ಪ ಪಿಕ್ಚರ್ ಸಾಕು, ಎಷ್ಟೋ ದುಡ್ದಿದ್ದು ನೀನು, ಮಾಡೋದಾದ್ರು ಒಳ್ಳೆ ಪಾತ್ರಗಳು ಮಾಡು, ಏನು ಇದು ಚೆನ್ನಾಗಿ ಮಾಡ್ತೀನಿ ನಾನು ಸರ್, ಇದು ಜನಗಳ ಬಾಯಲ್ಲಿ ಇದಲ್ಲ ಅಂತ ಸ್ವಲ್ಪ ನೋವಾಗಿ ಹೇಳಿದ್ರು ಅವಾಗ. ಹಾಗೆ ಅನುಸರಿಸ್ಕೊಂಡು ಆಗ ಸ್ವಲ್ಪ ಕ್ಯಾರೆಕ್ಟರ್ಗಳಿಗೆ ಇದಕ್ಕೆಲ್ಲ ಹೋಗೋಕ್ಕೆ ಶುರು ಮಾಡಿದೆ. ಸರಿ, ಅದಾದಮೇಲೆ ಇನ್ನೇನು ಮಾಡಬೇಕಲ್ಲಮ್ಮ, ವೃತ್ತಿ ಜೀವನ ಹೊಟ್ಟೆಪಾಡಲ್ವಾ ಅನ್ನೋ ಥರದಲ್ಲಿ ನಾನು ಅವ್ರಿಗೆ ಕೆಲಸ ಬಿಟ್ಬಿಟ್ಟಿದ್ದೀನಿ ಎಲ್ಲ, ಇನ್ನು ಇದನ್ನೇ ಮಾಡಬೇಕಲ್ಲ. ಆಮೇಲೆ ಅಮ್ಮನಿಗೂ ಅರ್ಥ ಆಯಿತು, ಬಿಡು ಹೋಗಲಿ, ಅದು ನಾವು ಕೂತಿ ಇತ್ತಪ್ಪ ಅಷ್ಟೇ ನೀನೆ ಹೋಗಿ ನಿನ್ನ ಜೊತೆಲಿ ಅಂತ ಅಂದರು. ಸರಿ ಅಂತ ಆಯಿತು. ಇದು ಕುಟುಂಬದಲ್ಲಿ ಈ ಥರದಲ್ಲಿ ನಡೆದಂಥ ಘಟನೆ. ಆಮೇಲೆ ಮನಸ್ಸಿನ ಮೇಲೂ ಪರಿಣಾಮ ಬೀರ್ತು. ವಿಲ್ಲನ್ನೇ ಕಾಮಿಡಿ ಮಾಡೋಣ ಅಂತ ಮಾಡಿ, ವಿಲ್ಲನ್ನೇ ಬ ಡೈಲಾಗ್ನಲ್ಲೇ ಬೇರೆ ಥರ ಮಾಡೋಣ ಅಂತ ಮಾಡಿ ಸಕ್ಸಸ್ ಆಗಿ ಆಮೇಲೆ ಇನ್ನೂರು ಚಿಲ್ಲರೆಗಿಂತ ಜಾಸ್ತಿ, ಇನ್ನೂರ ಇಪ್ಪತ್ತಕ್ಕಿಂತ ಜಾಸ್ತಿ ಬೇರೆ ವೆರೈಟೀಸ್ ನೀವು ಹೇಳಿದ್ರಲ್ಲ, ಕಿತ್ತೂರಿನ ಹುಲಿ, ಗಣೇಶನ ಮದುವೆ, ಗೌರಿ ಗಣೇಶ, ಗೃಹಲಕ್ಷ್ಮಿ, ಕಣ್ಣೀರು ಹಾಕೊಳ್ಳುವಂಥ ಪಾತ್ರಗಳು, ಅಶ್ವಥ್ ಮಾಡುವಂಥ ಪಾತ್ರಗಳೆಲ್ಲ ಬಂದು ನನಗೆ.
ಪೊಲೀಸ್ ಹೆಂಡತಿ, ಮಾ ಮಹಾಲಕ್ಷ್ಮಿ ಮಾಮಾಶ್ರೀ ಸಿನಿಮಾ.
ಪೊಲೀಸ್ನ ಹೆಂಡತಿ, ಸಿಂಹಾದ್ರಿಯ ಸಿಂಹ, ಆ ಹೆಣ್ಣಿನ ಪಾತ್ರ, ಆಮೇಲೆ ಇನ್ನೊಂದು ನಾಟಿ ಕೋಳಿ ಪಾತ್ರ, ಇವೆಲ್ಲನೂ ಆ ಅಶ್ಲೀಲಕ್ಕೆಲ್ಲ ಹೋಯ್ತು. ರೇಪು ಗೀಪು ಹೊಡೆದಾಟ ಬಡದಾಟ ಎಲ್ಲ ನಿಲ್ಲಿಸಿ ಅವು ಇನ್ನೂ ಹೆಚ್ಚಿಗೆ ಸಕ್ಸಸ್ ಆಗಿಬಿಟ್ಟೆ ನಾನು ಅದರಲ್ಲಿ. ಆಮೇಲೆ ವಿತೌಟ್ ವಿಗ್ಗು, ವಿತೌಟ್ ಮೀಸೆ, ಸ್ಟೈಲು ಏನೂ ಇಲ್ಲ, ನಾರ್ಮಲ್ ಮನುಷ್ಯನೂ ಕೂಡ ವಿಲನ್ ಆಗಿರ್ತಾನೆ ಅಂತ ತೋರಿಸ್ಕೊಂಡು ಹೋದೆ ಅಷ್ಟೇ. ಊರ
ಸೊ ನೀವು ಹಾಸ್ಯ ಪಾತ್ರಗಳು ಟರ್ನ್ ಆಗಿದ್ದು ಒಂದು ಇನ್ನೂರು ಸಿನಿಮಾ ಆದಮೇಲೆ.
ಹೌದೌದು, ಮಧ್ಯದಲ್ಲಿ ಯಾವ್ದಾಗ ನಾ ಬಂದಿರ್ಬೋದು ಒಂದು ಎರಡು, ಮೇನ್ ವಿಲನ್ ನೇನೆ. ಆ ವಿಲನ್ನಲ್ಲೂ ಏನು ಮಾಡ್ತಿದ್ದೆ, ನೂರು ಪಿಕ್ಚರೋ ಐವತ್ತು ಪಿಕ್ಚರೋ ಆದಮೇಲೆ ಹೊಡೆದಾಟದಿಂದ ತಪ್ಪಿಸ್ಕೊಳ್ಳೋಕೆ ಶುರು ಮಾಡಿಬಿಟ್ಟೆ.
ಹ್ಞೂ ಫೈಟಿಂಗ್
ಹಾಂ, ಮ್ಯಾಕ್ಸಿಮಮ್ ತಪ್ಪಿಸ್ಕೊಂಡು, ಯಾಕೆಂದ್ರೆ ಹೊಡೆದಾಟದಿಂದ ನಮ್ಗೇನು ಗಿಟ್ಟುತ್ತೆ, ಹೀರೋ ಗಿಟ್ತಾನೆ, ಹತ್ತು ಜನ ಕೊಡಬಿಟ್ಟ, ಹನ್ನೆರಡು ಜನ ಕೊಡಬಿಟ್ಟ ಅಂತ ತಿನ್ನೋರು ನಾವು. ತಿನ್ನೋದು ಅಂದರೆ ಡಮ್ಮಿನೇ ಅದು. ಆದರೆ ಏನು ಆ್ಯಕ್ಟಿಂಗ್ ಏನು ತೋರ್ಸೋಕ್ಕೆ ಸ್ಕೋಪ್ ಇಲ್ಲ. ಆ್ಯಕ್ಟಿಂಗ್ ಸ್ಕೋಪ್ ಇರೋದು ಡೈಲಾಗು, ಸೀನು ಅಲ್ವಾ.
ಸೀನ್ಗಳು.
ಆವಾಗ ಡೈರೆಕ್ಟರ್ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡು ಸುದ್ದಿ ಆದಮೇಲೆ, ಸರ್ ಬೇರೆ ಥರನೇ ಮಾಡೋಣ ಸರ್. ಆಮೇಲೆ ನನಗೆ ಅಸಿಸ್ಟೆಂಟ್ ಇಟ್ಕೊಳ್ಳಿ ಸರ್ ಹೊಡೆಯೋಕ್ಕೆ, ಶ್ರೀಮಂತ ಅಲ್ವ, ಈಗ ಹೊಡೆಯೋನು ಶ್ರೀಮಂತನಾಗಿರ್ತಾನೆ, ನಾನು ಶ್ರೀಮಂತ ಆಗಿದ್ದರೆ ನಾನೇ ಯಾಕೆ ಸರ್ ಕತ್ತಿ ಹಿಡ್ಕೊಂಡು ಹೋಗಲಿ, ಏ ಹೋಗ್ರ ಬಾರ್ಸು ಅವ್ನು, ಏ ಹೋಗ್ರ ಬಾರ್ಸು ಅಂತ ತಾನೇ ಮಾಡಿಸೋದು ಹಿಂದ್ಗಡೆ ನಿಂತ್ಕೊಂಡು.
ಹಾಂ,
ಆವಾಗ ಮರದಡೆ ಇಲ್ಲಿ ಇಲ್ಲಿ ನಿಂತ್ಕೊಂಡು ಹೊಡಿ, ಆ ಚಚ್ಚು ಏ ಚಚ್ಚು ಅಂತ ಹೇಳೋದು. ಅವ್ನು ಯಾವತ್ತೂ ಫೈನಲ್ಲ ನನಗೆ ಒಂದು ಇಕ್ಕಿದಾಗ ಮಲೆ ಸತ್ತೋಗ್ಬಿಡೋದು.
ಡೇಟಿಗೆ ಬಿದ್ದೋಗ್ಬಿಡೋದು.
ಸಾಯ್ಬೇಕು ಅಂದ್ರೆ ಸತ್ತೋಗ್ಬಿಡೋದು, ಬದುಕೋಬೇಕು ಅಂದ್ರೆ ಬದುಕೊಳ್ಳೋದಷ್ಟೇ. ಹದಿನೈದು ಏಟ್ ತಿಂದು ನಾನು ಎಗರು ಬಿದ್ದು ಇವನು ಎಗರು ಬಿದ್ದು ಯಾಕೆ ತಿನ್ನಕ್ಕೆ ಹೋಗ್ಬೇಕಾಯ್ತು? ಆ ಬಾಡಿನೂ ನಮ್ಮವಲ್ವಲ್ಲ, ನಮ್ಮ ಟೇಸ್ಟ್. ಅದಕ್ಕೇ ನಾನು ಆ ವಿಗ್ಗು ಗಿಗ್ಗು ಇವೆಲ್ಲ ತಮ್ ತೆಲುಗು ಥರ ಹಾಕ್ಕೊಳ್ಳೋದಾಗಲಿ, ಒಂದು ಸೈಡ್ ಲ್ಯಾಕ್ಸ್ ಇಲ್ಲಿಂದ ತನಕ ಬಿಟ್ಕೊಳ್ಳೋದು, ಇಲ್ಲೊಂದು ಮಾರ್ಕು, ಇಲ್ಲೊಂದು ಕತ್ತಿ ಅವಲ ಜೊತೆಯಲ್ಲಿ ಇಲ್ಲಿಂದ ತೆಗಿಯೋ ಥರ ಅವೆಲ್ಲ ರೋಲೇ ಇಲ್ಲ.
ಚುಕ್ಕಿ ಹಾಕೊಳ್ಳೋದು,
ಸೂಟ್ ಗಿಟ್ ಫಸ್ಟ್ ಕ್ಲಾಸ್ ಶ್ರೀಮಂತ ಅಂದು ಮುಗಿದೋಯ್ತು. ಕೂತ್ ಕೂತ್ಕೊಂಡು ಆಪರೇಟ್ ಮಾಡ್ತಿದ್ದೆ.
ಸಾಂಗ್ಲೇನ ಧನ್ರಾಜ್.
ಹಾಗಾಗಿ ಬದಲಾಯಿಸ್ಕೊಂಡೆ. ಅದು ಹೆಚ್ಚಿನ ಪ್ರಚಾರನೂ ಸಿಕ್ತು, ಒಳ್ಳೊಳ್ಳೆ ರೋಲು ಸಿಕ್ತು, ಕಣ್ಣಲ್ಲಿ ನೀರು ಹಾಕೊಳ್ಳೋ ಥರದ ರೋಲು ಸಿಕ್ತು, ಮಾಡ್ಕೊಂಡು ಬಂದೆ.
ಅಷ್ಟೊಂದ್ ದೊಡ್ಡ ಶಿಕ್ಷೆ ಕೊಡ್ಬೇಡ ಕಣೆ.
ಮುಟ್ಟೋದು ಬಂದ್.
ಕಾಂಚನ ಮೀನ ಮೀನ ಕಾಂಚನ.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ.
Kalamadhyama YouTube ಚಾನೆಲ್ನ.
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, ಕಲಾಮಾಧ್ಯಮದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. W W W dot Kalamadhyama dot com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.